ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. 2 days ಆಗೋಗಿತ್ತು ವಿಡಿಯೋ ಮಾಡಿ, because ನನಗೆ 2 ಡೇಸಿಂದ ತುಂಬಾ ಹುಷಾರಿರಲಿಲ್ಲ, ಅದಕ್ಕೆ ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಈ ವಿಡಿಯೋನ ತುಂಬ ದಿನದಿಂದ ಮಾಡಬೇಕು ಅಂತ ಅಂದ್ಕೊಳ್ತಿದ್ದೆ, because few ವೀಕ್ಸಿಂದ ನೋಡ್ತಿದ್ದೀನಿ ತುಂಬ ವ್ಲಾಗ್ಸ್ಗಳಲ್ಲಿ negative comments, negative comments, negative comments ಅಂತ ಅದ್ರ ಬಗ್ಗೆನೇ ಮಾತಾಡ್ತಿದ್ದಾರೆ. ಕೆಲವರು ಅಳ್ಕೊಂಡು ಮಾತಾಡ್ತಿದ್ದಾರೆ, ಕೆಲವರು ಕೋಪ ಮಾಡ್ಕೊಂಡು ಮಾತಾಡ್ತಿದ್ದಾರೆ, ಕೆಲವರು ಬೈಕೊಂಡು ಮಾತಾಡ್ತಿದ್ದಾರೆ, ಇನ್ನು ಕೆಲವರು ಬೇಜಾರು ಮಾಡ್ಕೊಂಡು ಮಾತಾಡ್ತಿದ್ದಾರೆ. ಸೊ ಅವ್ರು ಮಾತಾಡ್ತಿದ್ದವರೆಲ್ಲ ಲೇಡೀಸೇನೆ. ಸೊ ಅದಕ್ಕೆ ಈ ಒಂದು ವಿಡಿಯೋ ಬಂದ್ಬಿಟ್ಟು ಸ್ವಲ್ಪ ಹೆಣ್ಮಕ್ಳಿಗೆ ರಿಲೇಟೆಡ್ ಆಗುವಂಥ ವಿಡಿಯೋ, Bad comments ಬಗ್ಗೆ. ಫಸ್ಟ್ ಆಫ್ ಆಲ್ ಏನಂದರೆ, ಈ ಬ್ಯಾಡ್ ಕಮೆಂಟ್ಸ್ನ ಜಾಸ್ತಿ ಹೆಣ್ಮಕ್ಳಿಗೆ ಏನಕ್ಕೆ ಟಾರ್ಗೆಟ್ ಮಾಡ್ತಾರೆ ಅಂದರೆ, ಈಸಿಯಾಗಿ ಟಾರ್ಗೆಟ್ ಮಾಡ್ಬೋದು, ಈಸಿಯಾಗಿ BODY SHAMING ಮಾಡ್ಬೋದು. ಆ್ಯಂಡ್ ಹೆಣ್ಮಕ್ಳು ಬಂದ್ಬಿಟ್ಟು ಅವ್ರು ಎಷ್ಟೇ ಸ್ಟ್ರಾಂಗ್ ಇದ್ದರು, ಫೈನಾನ್ಷಿಯಲಿ ಎಷ್ಟೇ ಇಂಡಿಪೆಂಡೆಂಟ್ ಆಗಿದ್ದರು, ಎಮೋಷನಲ್ಲಿ ಸ್ವಲ್ಪ ಬೇಗ ಕರ್ಗೋಗ್ತಾರೆ, ಬೇಗ ಕನೆಕ್ಟ್ ಆಗಿಬಿಡ್ತಾರೆ ಅನ್ನೋ ಒಂದು ರೀಸನ್ಗೆ ಹೆಣ್ಮಕ್ಳನ್ನ ಈಸಿಯಾಗಿ ಟಾರ್ಗೆಟ್ ಮಾಡ್ತಾರೆ. ಆ್ಯಂಡ್ ಈ ನೆಗೆಟಿವ್ ಕಮೆಂಟ್ ಬಗ್ಗೆ ಮಾತಾಡೋಕ್ಕಿಂತ ಮುಂಚೆ ಈ ಒಂದು ವಿಷಯನ ಹೇಳಬೇಕು. ಎಲ್ಲರ ಲೈಫಲ್ಲೂ ಕಷ್ಟ ಇದ್ದೇ ಇರುತ್ತೆ, ಅದರಲ್ಲೂ ಎಸ್ಪೆಷಲಿ ಹೆಣ್ಮಕ್ಳು ವಿಷಯಕ್ಕೆ ಬಂದಾಗ ಪರ್ಸ್ನಲಿ ಆಗಿರ್ಬೋದು, ಪ್ರೊಫೆಷನಲಿ ಆಗಿರ್ಬೋದು, ತುಂಬ ಇಶ್ಯೂಸ್ ಇರುತ್ತೆ. ಅದರಲ್ಲೂ ಆಫ್ಟರ್ ಮ್ಯಾರೇಜ್ ಅಂತೂ ಒಂದು ಮನೇನ ನಿಭಾಯಿಸುವಂಥ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಆಫೀಸ್ಗೆ ಹೋಗುವಂಥವ್ರಿದ್ದರೆ ಅಲ್ಲಿ ರೆಸ್ಪಾನ್ಸಿಬಿಲಿಟಿ ಇರುತ್ತೆ, ಹಾಗೆ ತುಂಬ ಪರ್ಸ್ನಲ್ ಇಶ್ಯೂಸ್ ಇರುತ್ತೆ. ಅಷ್ಟೆಲ್ಲ ಕಷ್ಟಗಳು, ಅಷ್ಟೆಲ್ಲ ಪ್ರಾಬ್ಲಮ್ಸ್ ಇದ್ದರೂ ಕೂಡ ಅದರಲ್ಲೂ ಬಿಡುವು ಮಾಡಿಕೊಂಡು ನೀವೊಂದು Youtube ನಡೆಸ್ತಿದ್ದೀರಾ ಅಂದರೆ ಅದು ನಿಜವಾಗ್ಲೂ ಗ್ರೇಟ್ ಅಂತಲೇ ಹೇಳ್ಬೋದು. ಫಸ್ಟ್ ಆಫ್ ಆಲು ಅದಕ್ಕೆ ಅಪ್ರಿಷಿಯೇಟ್ ಮಾಡೋಣ. ಇನ್ನು ಸೆಕೆಂಡ್ ಥಿಂಗ್, ನಾವು ಏನಕ್ಕೆ ಬಂದಿದ್ದೀವಿ Youtube ಗೆ ಅನ್ನೋದು ಮೈಂಡಲ್ಲಿ ಇಟ್ಕೋಬೇಕಾಗುತ್ತೆ ಈ ನೆಗೆಟಿವ್ ಕಮೆಂಟ್ ಬಂದಾಗ ಅಥವಾ ಯಾರೋ ಏನೋ ಅಂದಾಗ. ಇನ್ನು ನೆಗೆಟಿವ್ ಕಮೆಂಟಿಗೆ ಬರೋದ. Negative Comments ಅಂದ ತಕ್ಷಣ ನನಗೆ ನೆನಪಾಗೋದು ನನ್ನ ಬಿಗಿನಿಂಗ್ ಡೇಸು, Youtube ಜರ್ನಿ ಶುರು ಮಾಡಿದಾಗ, ಆಯಿತಾ. ಈಗ ಈ vlogs ನೋಡ್ತಿರೋರ್ಗೆ ಎಷ್ಟೋ ಜನಕ್ಕೆ ಗೊತ್ತಿಲ್ಲದೇ ಇರ್ಬೋದು, ನಂದು ಆಲ್ರೆಡಿ 2 ಚಾನಲ್ ಇದೆ, ಒಂದು ಫ್ರಸ್ಟ್ರೇಟೆಡ್ ಕನ್ನಡತಿ ಆ್ಯಂಡ್ ಇನ್ನೊಂದು ತರ್ಲೆ ಟಾಕೀಸ್ ಇದೆ, ಆಯಿತಾ. ಸೊ ಅದರಲ್ಲಿ ಫೇಸ್ ಮಾಡಿದಂಥ ಪ್ರಾಬ್ಲಮ್ಸ್ ಏನು ಅಂತಲೂ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಾನು ಫಸ್ಟ್ ಆಫ್ ಆಲ್ ಬಂದ್ಬಿಟ್ಟು ಸೋಷಿಯಲ್ ಮೀಡಿಯಾಯಿಂದ ತುಂಬಾ ದೂರ ಇದ್ದೆ. ಲೈಕ್ ಇಂಜಿನಿಯರಿಂಗ್ ಫೈನಲ್ ಇಯರ್ ಗಂಟನೂ ಅಷ್ಟೊಂದು ಸೋಷಿಯಲ್ ಮೀಡಿಯಾ ಯೂಸ್ ಮಾಡೋದು, ಫೇಸ್ಬುಕ್ ಅಂತೂ ಡೌನ್ಲೋಡ್ ಮಾಡೇ ಇರಲಿಲ್ಲ ಬಿಡಿ, ಇನ್ಸ್ಟಾಗ್ರಾಮು ಸ್ವಲ್ಪ ಯೂಸ್ ಮಾಡ್ತಿದ್ದೆ. ಇನ್ನು ಅವಾಗೆಲ್ಲ ನಿಮಗೆ ಗೊತ್ತು ಟಿಕ್ಟಾಕ್ trending. ನಂದು ಟಿಕ್ಟಾಕ್ ಹೆಂಗಿತ್ತು ಅಂದರೆ 0 ಫಾಲೋಯಿಂಗು 0 ಫಾಲೋವರ್ಸು, ಅಂದರೆ ಅಷ್ಟು ಪ್ರೈವೇಸಿಯಲ್ಲಿ ಇದ್ದದ್ದು ನಾನು.
ಸೋಷಿಯಲ್ ಮೀಡಿಯಾಗೆ ಅಷ್ಟು ಎಕ್ಸ್ಪೋಸ್ ಆಗ್ತಿರ್ಲಿಲ್ಲ. ನನ್ನ ಕಸಿನೇ ಹೇಳಿದ್ದಾರೆ, ಅದು ಏನು ರಿಕ್ವೆಸ್ಟ್ ಅಕ್ಸೆಪ್ಟ್ ಮಾಡು ಅಂತ. ಮೇ ಬಿ ಅವರು ಈ ವಿಡಿಯೋ ನೋಡ್ತಿರ್ತಾರೆ. ಸೊ ಅಕ್ಸೆಪ್ಟ್ ಮಾಡಿರಲಿಲ್ಲ. ಅಂದರೆ ಅಷ್ಟು ಪ್ರೈವೇಸಿಯಲ್ಲಿ ಇದ್ದೋಳು ಸಡನ್ನಾಗಿ ಸೋಷಿಯಲ್ ಮೀಡಿಯಾಗೆ ಈ ಥರ Youtube ಶುರು ಮಾಡಬೇಕು ಅಂತ ಅಂದ್ಕೊಂಡೆ, ಆಯಿತಾ. ಆವಾಗ ನನಗೆ ನನ್ನ ಫ್ರೆಂಡ್ಸ್ ಸರ್ಕಲಲ್ಲಿ ಇದ್ದವ್ರು ಕೇಳಿದ್ದೊಂದೇ ಪ್ರಶ್ನೆ, ಸೋಷಿಯಲ್ ಮೀಡಿಯಾ ಅಂದರೆ ನೆಗೆಟಿವ್ ಕಮೆಂಟ್ಸ್ ಬರೋದು, ಸುಮ್ಮನೆ ಯಾರ್ಯಾರೋ ನಿನಗೆ ಅನ್ವಾಂಟೆಡ್ ಮೆಸೇಜ್ಗಳು ಹಾಕೋದು, ಬ್ಯಾಡ್ ಬ್ಯಾಡ್ ಕಮೆಂಟ್ಸ್ ಹಾಕೋದು, ಇದೆಲ್ಲ ಬರುತ್ತೆ, ಅದೆಲ್ಲ ಫೇಸ್ ಮಾಡ್ತೀಯಾ ಅಂತೆಲ್ಲ ತುಂಬ ಹೇಳಿದ್ರು. ನಾನು ಅವಾಗ ಹೇಳಿದ್ದು ಒಂದೇ ಮಾತು, ಆ ಥರ ನೆಗೆಟಿವ್ ಕಮೆಂಟ್ಗೆಲ್ಲ ಹೆದ್ರಿಕೊಳ್ಳೋಂಗಿದ್ದಿದ್ರೆ ನಾನು ಸೋಷಿಯಲ್ ಮೀಡಿಯಾಗೆ ಬರ್ತಾನೆ ಇರಲಿಲ್ಲ, ಶುರು ಮಾಡಬೇಕು ಅನ್ನೋ ಒಂದು ಥಿಂಕಿಂಗ್ ಕೂಡ ಬರ್ತಿರ್ಲಿಲ್ಲ ಅಂತ ಫುಲ್ಲು ಹೇಳಿದೆ, ಆಯಿತಾ, ಬಿಲ್ಡಪ್ ತೊಗೊಂಡು ಹೇಳ್ದೆ. ಬಟ್ ಏನಾಯಿತು ಅಂದರೆ ರಿಯಾಲಿಟಿ, ನಾನು ಫ್ರಸ್ಟ್ರೇಟೆಡ್ ಕನ್ನಡತಿ ಅನ್ನೋ ಚಾನಲ್ನ ಶುರು ಮಾಡಿದೆ. ಅದು ಬಂದ್ಬಿಟ್ಟು ಇನ್ಫಾರ್ಮೇಟಿವ್ ಥರ ಸ್ಟಾರ್ಟ್ ಮಾಡಿದೆ. ಬಟ್ ಅದು ರೋಸ್ಟಿಂಗ್ ಚಾನಲ್ ಆಗಿ ಕನ್ವರ್ಟ್ ಆಯಿತು, ಆಯಿತಾ. ನಾನು ಫಸ್ಟು ರೋಸ್ಟ್ ವೀಡಿಯೋ ಮಾಡಿದಾಗ ತುಂಬಾ ಅಪ್ರಿಷಿಯೇಷನ್ ಬಂತು. ಯಾರ್ಯಾರು ರೋಸ್ಟಿಂಗ್ ಇದರಲ್ಲಿದ್ದಾರೆ ಅವರು ಟಾಪಲ್ಲಿ ಯಾರಿದ್ದಾರೆ ಅವರೆಲ್ಲ ಬಂದು ಕಮೆಂಟ್ ಹಾಕೋರು, ತುಂಬ ಪಾಸಿಟಿವ್ ಕಮೆಂಟ್ಸ್ ಬಂತು. ಬಟ್ ಅಷ್ಟೊಂದು ಪಾಸಿಟಿವ್ ಕಮೆಂಟ್ಸ್ ಬಂದ್ರೂ ಒಂದೆರಡು ಮೂರು ನೆಗೆಟಿವ್ ಕಮೆಂಟ್ಸ್ ಬಂದಿತ್ತು, ಆಯಿತಾ. ಸೊ ಅವಾಗ ನಾನು ಎಷ್ಟು ಬೇಜಾರು ಮಾಡ್ಕೊಂಡಿದ್ದೆ ಅಂದರೆ, ಅತ್ತಿರೋದು ಉಂಟು, ಬೇಜಾರು ಮಾಡ್ಕೊಂಡಿರೋದು ಉಂಟು. ಬರೀ ಅದೊಂದು ವೀಡಿಯೋಸ್ಗೆ ಅಥವಾ ಅಲ್ಲ, ಇಷ್ಟು ಜರ್ನಿಲಿ ಸ್ಟಾರ್ಟಿಂಗ್ ಸ್ಟೇಜಲ್ಲಿ ಅತ್ತಿದ್ದೀನಿ, ಬೇಜಾರು ಮಾಡ್ಕೊಂಡಿದ್ದೀನಿ, Youtube ಯಾಕಪ್ಪ ಬೇಕಿತ್ತು ಸೋಷಿಯಲ್ ಮೀಡಿಯಾ ಅನ್ನೋ ಥರನೂ ಆಗಿದೆ. ಸೊ ಆ ಥರ ಇದ್ದೋಳು ಇವಾಗ ಎಂಥ ನೆಗೆಟಿವ್ ಕಮೆಂಟೇ ಬರಲಿ, ಎಂಥ ಟ್ರೋಲೇ ಆಗಲಿ, ಮಾಡ್ತೀರಾ, ಹಾಕ್ತೀರಾ, ಹಾಕೊಳ್ಳಿ, ಇನ್ನೂ ಜಾಸ್ತಿ ಹಾಕ್ಕೊಳ್ಳಿ ಅನ್ನೋ ಲೆವೆಲಿಗೆ ಬಂದಿದ್ದೀನಿ ಅಂದರೆ ಅದೆಲ್ಲ ಎಕ್ಸ್ಪೀರಿಯೆನ್ಸ್ಗಳು. ಇನ್ನು ನೆಗೆಟಿವ್ ಕಮೆಂಟ್ಸ್ ಅನ್ನೋದು ಬರೀ ಸೋಷಿಯಲ್ ಮೀಡ್ಯಾದಲ್ಲಿ ಬರುತ್ತಾ? ಇಲ್ಲ, ರಿಯಲ್ ಲೈಫ್ ಆಫ್ಲೈನಲ್ಲೂ ಬರುತ್ತೆ, ಆನ್ಲೈನಲ್ಲೂ ಬರುತ್ತೆ. ನಿಮಗೆ ಏನಕ್ಕೆ ಸೋಷಿಯಲ್ ಮೀಡ್ಯಾದಲ್ಲಿ ಜಾಸ್ತಿ ನೆಗೆಟಿವ್ ಕಮೆಂಟ್ ಅನ್ನೋದು ಬೇಗ ಹೈಲೈಟ್ ಆಗುತ್ತೆ ಅಂದರೆ ಅದು ಎಲ್ಲರೂ ನೋಡ್ತಾರೆ, ಸೊ ಅದರಿಂದ ಹೈಲೈಟ್ ಆಗುತ್ತೆ. ಇನ್ನು ಈ ನೆಗೆಟಿವ್ ಕಮೆಂಟ್ಸ್ಗಳಲ್ಲಿ ಒಂದಷ್ಟು ಕ್ಯಾಟಗರಿ ಇದೆ. ಫಸ್ಟ್ ಕ್ಯಾಟಗರಿ ಏನಂದರೆ, ನಿಮ್ಗೊಂದಷ್ಟು ಅದನ್ನ ನೆಗೆಟಿವ್ ಕಮೆಂಟ್ ಅಂತ ತಗೊಳ್ತೀರೋ ಅಥವಾ ಪಾಸಿಟಿವ್ ಆಗಿ ತಗೊಳ್ತೀರೋ ಅದು ನಿಮ್ಮ ಮೇಲೆ ಡಿಪೆಂಡ್ ಆಗುತ್ತೆ. ಲೈಕ್ ಅಡ್ವೈಸ್ ಅನ್ನೋ ರೂಪದಲ್ಲಿ ಬರುತ್ತೆ. ಲೈಕ್ ನೀವು ವೀಡಿಯೋ ಮಾಡ್ತಿರ್ತೀರಾ, ಅಲ್ಲೇನೋ ನೀವು ಮಿಸ್ಟೇಕ್ ಮಾಡ್ತಿರ್ತೀರಾ, ನೀವು ಹಿಂಗೆ ಮಾಡಿ, ಈ ಥರ ಮಾಡಬೇಡಿ, ನೀವು ತುಂಬ ಸ್ಪೀಡಾಗಿ ಮಾತಾಡ್ತಿದ್ದೀರಾ ಸ್ಲೋ ಮಾಡಿ, ಅಥವಾ ನೀವು ತುಂಬ ಸ್ಲೋ ಮಾತಾಡ್ತಿದ್ದೀರಾ ಸ್ಪೀಡಾಗಿ ಮಾತಾಡಿ, ಆಮೇಲೆ ಈ ಥರ ಮಾಡಿ, ಈ ಥರನ ನೀವು ನೆಗೆಟಿವಾಗಿ ತಗೋಬೇಡಿ, ಅದನ್ನು ನೀವು ಅಡ್ವೈಸಾಗಿ ತಗೊಳ್ಳಿ. ನಿಮ್ಮನ್ನು ನೀವು ವೀಡಿಯೋದಲ್ಲಿ ಇಂಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ ಅದು ಯಾವ ಥರ ತಗೋಬೇಕು ಆ ಥರ ನೀವು ಆ ಕಮೆಂಟ್ಸ್ಗಳನ್ನ ಅಡ್ವೈಸಾಗಿ ತಗೊಳ್ಳಿ. ಆ ಥರ ಕಮೆಂಟ್ ಮಾಡೋದ್ರಲ್ಲಿ ಖಂಡಿತ ತಪ್ಪಿಲ್ಲ. ಪಬ್ಲಿಕ್ ಪ್ಲ್ಯಾಟ್ಫಾರ್ಮಲ್ಲಿ ಇದ್ದೀವಿ ಅಂದರೆ ಪ್ರತಿಯೊಬ್ರಿಗೂ ಒಂದು ಪಬ್ಲಿಕ್ ವೀಡಿಯೋನ ಹಾಕ್ತಿದ್ದೀವಿ ಅಂದರೆ ಪ್ರತಿಯೊಬ್ರಿಗೂ ಅದು ನೋಡೋರಿಗೆ ಅದು ಅಧಿಕಾರ ಇರುತ್ತೆ, ಒಂದು ಒಪಿನಿಯನ್ ಶೇರ್ ಮಾಡೋ. ಅದಕ್ಕೇ ಕಮೆಂಟ್ ಬಾಕ್ಸ್ ಅಂತ ಇರೋದಲ್ವ, ಒಪಿನಿಯನ್ ಶೇರ್ ಮಾಡೋ ಅಧಿಕಾರ ಇರುತ್ತೆ. ಸೊ ಅದನ್ನು ನಾವು ಪಾಸಿಟಿವ್ ಆಗೇ ತಗೋಬೇಕು. ನಿಮಗೆ ಅದು ಸರಿ ಮಾಡ್ಕೋಬೇಕು ಅನ್ಸಿದ್ರೆ ಖಂಡಿತ ಸರಿ ಮಾಡ್ಕೊಳ್ಳಿ, ಇಲ್ಲ ಅಂದರೆ ಇಗ್ನೋರ್ ಮಾಡಿ ಬಿಡಿ. ಇನ್ನು ಸೆಕೆಂಡ್ ಟೈಪ್ ಬಂದು ಇಂಟೆನ್ಷನಲ್ಲಿ ಮಾಡೋದು, ಅಂದರೆ ಬೇಕು ಬೇಕು ಅಂತ ಮಾಡೋದು. ಲೈಕ್ ಅವರು ನಿಮಗೆ ಗೊತ್ತಿರೋರಾಗಿರ್ಬೋದು ಅಥವಾ ಗೊತ್ತಿಲ್ಲದೇ ಇರೋರಾಗಿರ್ಬೋದು, ಮೇ ಬಿ ಗೊತ್ತಿರೋರು ಇದ್ದರೂ ಇರ್ಬೋದು. ಅವ್ರು ಹೆಂಗೆ ಅಂದರೆ, ನೀವು ಎಂಥದೇ ಕಂಟೆಂಟ್ ಮಾಡಿ, ನೀವು ಎಷ್ಟೇ ಚೆನ್ನಾಗಿ ಮಾಡಿ, ಸುಮ್ಮನೆ ಬೇಕು ಬೇಕು ಅಂತ ಇಂಟೆನ್ಷನಲ್ಲಿ ಕಮೆಂಟ್ ಹಾಕೋದು. ಅಂಥವ್ರಿಗೆ ಏನೂ ಮಾಡೋಕ್ಕಾಗಲ್ಲ, ಜಸ್ಟ್ ಇಗ್ನೋರ್ ಮಾಡಿ. ಇನ್ನು ಥರ್ಡ್ ಕ್ಯಾಟಗರಿ, ಇದಂತೂ ತುಂಬಾ ಇಂಪಾರ್ಟೆಂಟು. ಏನಕ್ಕೆ ಅಂದರೆ ಇದು BODY SHAMING. BODY SHAMING ಅನ್ನೋದು ಆಫ್ಲೈನು ಆನ್ಲೈನು ಎಲ್ಲ ಕಡೆಯೂ ಇದೆ. ಅದು ಏನಂದರೆ, ಲೈಕ್ ನನ್ನ ಬೇರೆಯವ್ರದ್ದು ಯಾಕೆ, ನಂದು ಪರ್ಸ್ನಲ್ ಎಕ್ಸಾಂಪಲ್ ಕೊಡ್ತೀನಿ. ರೀಸೆಂಟಾಗಿ ನಾನು ನಮ್ಮೂರಿಗೆ ಹೋಗಿದ್ದೆ, ಅಂದರೆ ನಮ್ಮಮ್ಮ ಮನೆಗೆ ಹೋಗಿದ್ದೆ ಆಯಿತಾ. ನಾನು ಸ್ವಲ್ಪ ಇತ್ತೀಚೆಗೆ ಸ್ವಲ್ಪ ವೆಯ್ಟ್ ಗೇನ್ ಆಗಿದೆ ಆಯಿತಾ. ಒಬ್ಬ ಅಂಕಲ್ ಏನು ಮಾಡಿದ್ರು, ಬಂದುಬಿಟ್ಟು ಏನು ಬರ್ತಾ ಬರ್ತಾ ತುಂಬ ಸಣ್ಣ ಆಗ್ತಿದ್ಯಾ ಅಂದರು. ನಾನು ಸಡನ್ನಾಗಿ ಹ್ಞೂ ಅಂಕಲ್, ನನ್ನ ಗಂಡ ಚೆನ್ನಾಗಿ ನೋಡ್ಕೊತವ್ರೆ ಅಂದೆ. ಮುಂದಕ್ಕೆ ಆ ಅಂಕಲ್ ಮಾತಾಡಲಿಲ್ಲ. ಹೌದಾ ಸರಿನಮ್ಮ ಅಂದ್ಬಿಟ್ಟು ಹೋದರು. ಏನಂದರೆ ಆ ಅಂಕಲ್ಲು ತುಂಬ ಬ್ರೈಟಾಗಿದ್ದರು. ನಾನು ತಿರುಗಿಸಿ ಹೇಳ್ಬೋದಿತ್ತು, ಏನು ಅಂಕಲ್ ಬರ್ತಾ ಬರ್ತಾ ತುಂಬ ಬ್ರೈಟ್ ಆಗ್ತಿದ್ದೀರಾ, ತುಂಬ ವೈಟ್ ಆಗ್ತಿದ್ದೀರಾ ಅಂತ. ಬಟ್ ನಾನು ಆ ಥರ ಮಾತಾಡಿದರೆ ಮರ್ಯಾದೆ ಉಳೀತಿತ್ತಾ? ಆ ಏಜ್ ಅವರು ಆ ಥರ ಮಾತಾಡಿದಾಗ ನಾನು ತಿರುಗಿಸಿ ಆ ಥರ ಅಂದಿದ್ರೆ ಉಳೀತಿತ್ತಾ? ಇಲ್ಲ ಅಲ್ವಾ? ಸೊ ನಾನು ಆನ್ಸರ್ ಮಾಡಿದ ರೀತಿ ಬೇರೆ ಥರ ಇತ್ತು, ಅವರು ನೆಕ್ಸ್ಟ್ ಆನ್ಸರ್ ಕೊಡೋಕ್ಕಾಗ್ದದಂಗಿತ್ತು. ಒಂದು ನೀವು ಈ ರೀತಿ ಆನ್ಸರ್ ಮಾಡ್ಬೋದು, ಇನ್ನೊಂದು ಇಗ್ನೋರ್ ಮಾಡ್ಬೋದು. ಆ್ಯಂಡ್ ಇನ್ನೊಂದು ಇನ್ಸಿಡೆಂಟ್ ಹೇಳ್ತೀನಿ. ನನ್ನ ಫ್ರೆಂಡು ಅವನ ಫ್ರೆಂಡು ಅವ್ನಿಗೆ ಹೇಳಿರೋದು, ಏನು ಮಗ ಸುಷ್ಮಿತನ ನೋಡಿದೆ ಏನೋ ಕುಂಬಳಕಾಯಿ ಆದಂಗೆ ಆಗ್ಬಿಟ್ಟವಳೆ ಅಂತ. ಇವನು ಬಂದು ನನಗೆ ಹೇಳಿರೋದು ಆಯಿತಾ. ಏನಂದರೆ ರಿಯಲ್ ಫ್ಯಾಕ್ಟು, ಅವನು ಯಾರು ಹೇಳಿದಾನೆಲ್ಲ, ಅವನು ನಮ್ಮ ಕ್ಲಾಸ್ಮೇಟೆ, ಅವನು ಯಾರು ಹೇಳಿದಾನೆಲ್ಲ, ಲುಕ್ ವೈಸ್ ಆಗಿರ್ಬೋದು, ಫೈನಾನ್ಷಿಯಲಿ ಆಗಿರ್ಬೋದು, ಎಜುಕೇಷನಲ್ಲಾಗಿರ್ಬೋದು, ಮೆಚುರಿಟಿ ಲೆವೆಲಲ್ಲಾಗಿರ್ಬೋದು, ಎಲ್ಲ ರೀತಿಲೂ ನಾನು ಅವನ್ನ ಡಾಮಿನೇಟ್ ಮಾಡ್ಬೋದು. ನಾನು ರೇಗ್ಸಿ ಮಾತಾಡ್ಬೋದು, ಬಟ್ ನಾನು ಆ ಕೆಲಸ ಮಾಡಲ್ಲ. ಈ ಅಂಕಲ್ಗೂ ಅಷ್ಟೇ, ನಾನು ತಿರುಗಿಸಿ ಹೇಳ್ಬೋದಿತ್ತು, ಏನು ಅಂಕಲ್ ಫುಲ್ ವೈಟ್ ಆಗ್ತಿದ್ದೀರಾ ಅಂತ. ಬಟ್ ನಾನು ಹಂಗೆ ಮಾಡಲಿಲ್ಲ. ಏನಕ್ಕೆ ಅಂದರೆ ಅದೇ ನನಗೂ ಅವ್ರಿಗೂ ಇರೋ ಡಿಫ್ರೆನ್ಸು.
ಸೊ ನಿಮಗೆ ಯಾರು ಕೆಟ್ಟದಾಗಿ ಕಮೆಂಟ್ ಹಾಕಿದ್ರು, ಬ್ಯಾಡ್ ವರ್ಡ್ಸ್ ಯೂಸ್ ಮಾಡಿ ಕಮೆಂಟ್ ಹಾಕಿದ್ರು ಅಂತ ನೀವು ಆ ಕಮೆಂಟ್ನ ತಗೊಂಡು ಇನ್ನೊಂದು ವೀಡಿಯೋ ಮಾಡಿ ಅದೇ ಪದ ಬಳಕೆಗಳನ್ನ ಮಾಡಿ ಅದೇ <laughs> ಲ್ಯಾಂಗ್ವೇಜಲ್ಲಿ ನೀವು ಒಬ್ರಿಗೆ ಬೈತೀರಾ ಅಂದರೆ ನಿಮಗೂ ಅವ್ರಿಗೂ ಏನು ಡಿಫ್ರೆನ್ಸ್ ಇರುತ್ತೆ? ಏನೂ ಡಿಫ್ರೆನ್ಸ್ ಇಲ್ಲ ಅಲ್ವಾ? ನೀವು ನಿಮ್ಮನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋ ವ್ಯೂವರ್ಸ್ಗಳಿಗೆ ನಿಮ್ಮ ಪರ್ಸ್ನಾಲಿಟಿನ ತೋರಿಸ್ದಂಗಾಗುತ್ತೆ. ನೀವು ಯಾವ ಥರ ಮಾತಾಡ್ತೀರಾ, ನಿಮ್ಮ ನಡವಳಿಕೆ ಏನು ಅನ್ನೋದನ್ನ ತೋರಿಸ್ದಂಗಾಗುತ್ತೆ ಹೊರ್ತು ಯಾರೋ ಒಬ್ಬ ಯಾರೋ ಒಬ್ಳು ಕಮೆಂಟ್ ಮಾಡಿದ್ದಾಳೆ ಅಂತ ಅವಳಿಗೆ ರಿಪ್ಲೈ ಕೊಡೋ ಬರದಲ್ಲಿ ನಿಮ್ಮ ಪರ್ಸ್ನಾಲಿಟಿ, ನೀವು ವೇ ಆಫ್ ಏನಿದೆ ಅದು ಮಾತಾಡೋದು, ಅದನ್ನು ಕಳ್ಕೊಳ್ತಿದ್ದೀರಾ ಅನ್ನೋದನ್ನ ಮರಿಬೇಡಿ. ಸೊ ಅಂಥ ಕಮೆಂಟ್ಗಳಿಗೆ ಒಳ್ಳೆ ರೀತೀಲಿ ರಿಪ್ಲೈ ಕೊಡಿ, ಇಲ್ವಾ ಇಗ್ನೋರ್ ಮಾಡಿ ಬಿಸಾಕಿ. ಇನ್ನು ಲಾಸ್ಟ್ ಕ್ಯಾಟಗರಿ ಬಂದು ಪರ್ಸ್ನಲ್ ಟಾರ್ಗೆಟ್ ಮಾಡೋದು, ಪರ್ಸ್ನಲ್ ಕಮೆಂಟ್ಗಳನ್ನ ಹಾಕೋದು. ಇದ್ಯಾವ ಥರ ಆಗುತ್ತೆ ಅಂದರೆ, ನಮ್ಮ ಕೈಯಾರೆ ನಾವೇ ಮಾಡ್ಕೊಂಡಿರೋದು ಇರ್ಬೋದು, ಅಥವಾ ನಮ್ಮ ಕೈ ಮೀರಿ ಮಾಡಿರೋದು ಇರ್ಬೋದು. ಲೈಕ್ ನಮ್ಮ ಕೈಯಾರೆ ನಾವು ಹೇಗೆ ಮಾಡ್ಕೊಳ್ತೀವಿ ಅಂದರೆ, ಈಗ ಎಷ್ಟೋ ಜನ ವ್ಲಾಗರ್ಸ್ನ ನಾನು ನೋಡಿದ್ದೀನಿ, ತುಂಬ ತೀರಾ ಪರ್ಸ್ನಲ್ ವಿಷಯಗಳನ್ನ ಸೋಷಿಯಲ್ ಮೀಡ್ಯಾದಲ್ಲಿ ಶೇರ್ ಮಾಡೋದು. ಲೈಕ್ ನಮ್ಮ ಅತ್ತೆ ಜಗಳ ಆಡಿದ್ರು, ನಮ್ಮ ಅತ್ತೆ ಹಿಂಗಂದರು, ನನ್ನ ಗಂಡ ಹಿಂಗಂದ, ಅಥವಾ ನಮ್ಮ ರಿಲೇಷನ್ ಅವರು ಈ ಥರ ಮಾತಾಡಿದ್ರು, ಬೈದರು, ಬೇಡ ಅಲ್ಲ, ಅದೆಲ್ಲ ತುಂಬ ತೀರಾ ಪರ್ಸ್ನಲ್ ತಾನೇ ಆ ವಿಷಯಗಳು. ಆ ವಿಷಯಗಳನ್ನ ನೀವು ಒಂದು ವೀಡಿಯೋದಲ್ಲಿ ಹೇಳಿದಾಗ ಸೊ ನಿಮ್ಮ ವ್ಯೂವರ್ಸ್ ಯಾರಿರ್ತಾರೆ ಅದನ್ನು ನೋಡಿರ್ತಾರೆ, ಅದ್ರ ರಿಲೇಟೆಡು ಕಮೆಂಟ್ ಹಾಕ್ತಾರೆ. ನಿಮಗೆ ನೆಗೆಟಿವ್ ಆಗೋರು ಹಾಕಿರ್ಬೋದು, ಪಾಸಿಟಿವ್ ಆಗೋರು ಹಾಕಿರ್ಬೋದು. ಬಟ್ ಅವ್ರಿಗೆ ಇನ್ಫಾರ್ಮೇಷನ್ ಎಲ್ಲಿಂದ ಸಿಕ್ತು? ನೀವೇನು ಹೇಳಿರ್ತೀರ ಅದ್ರ ಮೇಲೆ ತಾನೇ ಅವ್ರು ಹೇಳಿರ್ತಾರೆ. ಸೊ ಸೋಷಿಯಲ್ ಮೀಡ್ಯಾದಲ್ಲಿ ಏನನ್ನ ಹೇಳ್ಬೇಕು, ಏನನ್ನ ಹೇಳ್ಬಾರ್ದು, ಏನನ್ನ ತೋರಿಸ್ಬೇಕು, ಎಷ್ಟು ತೋರಿಸ್ಬೇಕು ಅಷ್ಟು ಮಾತ್ರ ತೋರಿಸ್ಬೇಕು. ಅದನ್ನು ನಮ್ಮ ಕೈಯಾರೆ ನಾವೇ ಮಾಡ್ಕೋಬಾರ್ದು. ಬೇರೆಯವ್ರಿಗೆ ನಮ್ಮ ಮನೆ ಬಗ್ಗೆ ಮಾತಾಡೋಕ್ಕೆ ಅವಕಾಶಗಳನ್ನ ಕೊಡಬಾರ್ದು. ಆಮೇಲೆ ಇನ್ನೊಂದು ಪರ್ಸ್ನಲ್ಲಿ ನಮ್ಮ ಕೈ ಮೀರಿ, ಲೈಕ್ ಎಕ್ಸಾಂಪಲ್ ಏನಂದರೆ, ಈಗ ರೀಸೆಂಟಾಗಿ ನಾನು ಒಬ್ಬರು ವ್ಲಾಗ್ಸ್ನ ನೋಡ್ತಿದ್ದೆ. ಅವ್ರು ಚೆನ್ನಾಗಿ ಮಾಡ್ತಾರೆ, ಲೈಕ್ ಕುಕ್ಕಿಂಗ್ ರಿಲೇಟೆಡ್ಡು ಮತ್ತು ಕಿಚನ್ನು, daily vlogs, ಈ ಥರ ವ್ಲಾಗ್ಸ್ನ ಮಾಡ್ತಾರೆ ಆಯಿತಾ. ಅವ್ರು ಮಾಡಿರೋದು ಕಿಚನ್ ಮೇಕ್ ಓವರ್ ಆಯಿತಾ. ಅಲ್ಲಿ ಹೋಗ್ಬಿಟ್ಟು ಒಬ್ಬರು ಕಮೆಂಟ್ ಹಾಕಿರೋದು, 5 ವರ್ಷ ಆಗಿದೆ ಯಾಕೆ ಮಗುನ ಮಾಡ್ಕೊಂಡಿಲ್ಲ ನೀವಿನ್ನೂ ಅಂತ ಕಮೆಂಟ್ ಹಾಕಿದ್ದಾರೆ. ಇವ್ರು ಆ ಕಮೆಂಟ್ನ ನೋಡಿ ಅಳ್ಕೊಂಡು ಆ ಕಮೆಂಟ್ ರಿಲೇಟೆಡು ವೀಡಿಯೋನ ಮಾಡಿ ಹಾಕಿದ್ದಾರೆ. ಸೊ ನಾವಿಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಂದರೆ, ಒಂದು ಮಗುನ ಮಾಡ್ಕೋಬೇಕಾ ಬೇಡವಾ ಅಥವಾ ಯಾವಾಗ ಮಾಡ್ಕೋಬೇಕು ಅನ್ನೋದು ಆ ಮಗುಗೆ ಜನ್ಮ ಕೊಡೋ ತಂದೆ ತಾಯಿ ಯಾರಿರ್ತಾರೆ ಅವರಿಬ್ಬರನ್ನ ಬಿಟ್ಟು ಇನ್ಯಾರಿಗೂ ಆ ಅಧಿಕಾರ ಇಲ್ಲ. ಸೊ ಈ ಥರ ಪರ್ಸ್ನಲ್ ಟಾರ್ಗೆಟ್ ಮಾಡೋದನ್ನ ಯಾರೂ ದಯವಿಟ್ಟು ಮಾಡಬೇಡಿ.
ಆ್ಯಂಡ್ ಆ ಥರ ಕಮೆಂಟ್ ಬಂದಾಗ ಇಗ್ನೋರ್ ಮಾಡಿ. ಇನ್ನು ಬಾಡಿ ಶೇಮಿಂಗ್ದು ಇನ್ನೊಂದು ವಿಷಯ ಹೇಳಬೇಕು. ನನ್ನ ಪರ್ಸ್ನಲಿ ನನ್ನ ವಿಷಯನೇ ತಕ್ಕೊಂಡ್ರೆ, ನನಗೆ BODY SHAMING ಅಂತ ಬಂದಾಗ, ಅಂದರೆ ನನ್ನ ಎದುರುಗಡೆ ರೇಗ್ಸಿರೋದು ಕಡಿಮೆ, ಬಟ್ ರೇಗ್ಸಿದ್ದಾರೆ ಇಲ್ಲ ಅಂತಲ್ಲ. ಯಾಕೆ ನಾನು ಸರಿಯಾಗಿ ಆನ್ಸರ್ ಕೊಡ್ತೀನಿ, ಅದಕ್ಕೆ ಅಷ್ಟು ರೇಗ್ಸೋಕೆ ಹೋಗಲ್ಲ, ಆಯಿತಾ. ಒಂದು ಹೈಟ್ ಕಮ್ಮಿ ಇದ್ದೀನಿ ಅಂತ, ಇನ್ನೊಂದು ದಪ್ಪ ಇದ್ದೀನಿ ಅಂತ. ಹೈಟ್ ಕಮ್ಮಿ ಅನ್ನೋ ವಿಚಾರಕ್ಕೆ ಬಂದಾಗ ಚಿಕ್ಕದ್ರಿಂದ ಇದುವರೆಗೂ ನನಗೆ ನನ್ನ ಹೈಟು ಎಲ್ಲೂ ಪ್ರಾಬ್ಲಮ್ ಮಾಡಿಲ್ಲ. ಆ್ಯಂಡ್ ನನಗೆ ನಾನು ಹೈಟ್ ಕಮ್ಮಿ ಇದ್ದೀನಿ ಅನ್ನೋ ಫೀಲಿಂಗು ನನಗೆ ಯಾವತ್ತೂ ಬಂದಿಲ್ಲ. Because ನಾನು ಸ್ಕೂಲಲ್ಲಾಗಿರ್ಬೋದು, ಕಾಲೇಜಲ್ಲಾಗಿರ್ಬೋದು, ಯಾವುದೋ ಒಂದು ಎಲ್ಲ ಸ್ಪೋರ್ಟ್ಸು ಏನೇನಿದೆ, throwball, relay, running, shuttle cock, ball badminton, ಪ್ರತಿಯೊಂದು ಆವಾಗ್ಲೂ ಕೂಡ ನಾನು ಗುಂಡು ಗುಂಡಕ್ಕಿದ್ದೆ, ಆವಾಗಲೂ ರನ್ನಿಂಗಲ್ಲೆಲ್ಲ ಪ್ರೈಸ್ ತಂದಿದ್ದೀನಿ, ಆಯಿತಾ. ಇನ್ನು ಕಲ್ಚರಲ್ ಆ್ಯಕ್ಟಿವಿಟೀಸಿಗೆ ಬಂದರೆ ನಾನು ನನ್ನ ಸ್ಕೂಲ್ ಲೈಫು, ಕಾಲೇಜ್ ಲೈಫಲ್ಲಿ ಜಾಸ್ತಿ ಕೊಟ್ಟಿರೋದೇ ಸೋಲೋ ಪರ್ಫಾರ್ಮೆನ್ಸು. ಸೊ ಅಲ್ಲಿಗೆ ನನ್ನ ಕಾನ್ಫಿಡೆನ್ಸ್ ಲೆವೆಲು ಚೆನ್ನಾಗಿದೆ. ಸೊ ಅಲ್ಲಿ ಹೈಟ್ ಮ್ಯಾಟ್ರ್ ಆಯಿತಾ? ಇಲ್ಲ. ನನಗಿಂತ ಎಷ್ಟೋ ಹೈಟ್ ಇರೋರಿಗಿಂತ ನಾನು ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದೀನಿ. ಆ್ಯಂಡ್ ನಮ್ಮ ಸ್ಕೂಲಲ್ಲಿ ಹೆಂಗಿತ್ತು ಅಂದರೆ ಐದರಲ್ಲಿ ಮಾತ್ರ ಪಾರ್ಟಿಸಿಪೇಟ್ ಮಾಡಬೇಕಿತ್ತು. ಸೊ ನಾನು ಐದರಲ್ಲೂ ಪಾರ್ಟಿಸಿಪೇಟ್ ಮಾಡಿದ್ದೀನಿ, 5ಕ್ಕೆ 5 ಪ್ರೈಸ್ಗಳು ತಂದಿದ್ದೀನಿ. ಸೊ ಅಲ್ಲಿ ನಾನು ಹೈಟ್ ಮ್ಯಾಟ್ರ್ ಆಯಿತಾ? ಇಲ್ಲ. ನನ್ನ ವೆಯ್ಟ್ ಮ್ಯಾಟ್ರ್ ಆಯಿತಾ? ಇಲ್ಲ. ಸೊ ಇದನ್ನು ಏನಕ್ಕೆ ಹೇಳ್ತಿದ್ದೀನಿ ಅಂದರೆ, ನನ್ನ ಬಗ್ಗೆ ನಾನು ಹೇಳ್ಕೋಬೇಕು ಅಂತಲ್ಲ. ಏನಕ್ಕೆ ಅಂದರೆ ಎಷ್ಟೋ ಜನ ಹೈಟ್ ಕಮ್ಮಿ ಇದ್ದೀವಿ ಅಥವಾ ಹೈಟ್ ಜಾಸ್ತಿ ಇದ್ದೀವಿ. ಆ್ಯಂಡ್ ಈ BODY SHAMING ಅಂತ ಬಂದಾಗ ನೀವು ಹೆಂಗಿದ್ರು ಜನ ಏನಾರು ಅಂತಾರೆ. ನೀವು ದಪ್ಪ ಇದ್ದರೂ ಏನಾರು ಅಂತಾರೆ, ಸಣ್ಣ ಇದ್ದರೂ ಏನಾರು ಅಂತಾರೆ, ಕಪ್ಪಗಿದ್ರು ಏನಾರು ಅಂತಾರೆ, ಬೆಳ್ಳಗಿದ್ರು ಏನಾರು ಅಂತಾರೆ. ಕಪ್ಪಗಿದ್ರೆ ಕರ್ಕಿ ಅಂತಾರೆ, ಬೆಳ್ಳಗಿದ್ರೆ ಬಿಳಿ ಜಿರಳೆ ಅಂತಾರೆ, ದಪ್ಪ ಇದ್ದರೆ ಡುಮ್ಮಿ ಅಂತಾರೆ, ಸಣ್ಣಕ್ಕಿದ್ರೆ ಹಂಚಿ ಕಡ್ಡಿ ಅಂತಾರೆ. ಇನ್ನು ನೀವೇನಾರ ದಪ್ಪ ಇದ್ದು ಸಣ್ಣ ಆದರೆ, ಮೊದಲೇ ಗುಂಡು ಗುಂಡಕ್ಕೆ ಮೈಕೈ ತುಂಬ್ಕೊಂಡು ಚೆನ್ನಾಗಿದೆ, ಯಾಕೆ ಸಣ್ಣ ಆದೆ ಅಂತಾರೆ ಅದೇ ಜನ ಮಾತಾಡಿದವ್ರೆ. ಇನ್ನು ಸಣ್ಣ ಇದ್ದು ದಪ್ಪ ಆದರೆ, ಮೊದಲೇ ಇದು ಸಣ್ಣಕ್ಕೆ ಗೊಂಬೆ ಇದ್ದಂಗಿದ್ದೆ, ಈಗ ಯಾಕೆ ಹಿಂಗೆ ಆಗ್ಬಿಟ್ಟಿದ್ಯಾ ಅಂತಾರೆ. ಸೊ ಅವರೆಲ್ಲ ಏನೇನು ಹೇಳ್ತಾರೆ ಬೇರೆಯವ್ರ ಒಪಿನಿಯನ್ನ ಕಿವಿಗೆ ಹಾಕೊಳ್ದೇನೆ ನಾವೇನಿದ್ದೀವಿ ನಮ್ಮನ್ನು ನಾವು ಫಸ್ಟ್ ಇಷ್ಟಪಡಬೇಕು, ನಮ್ಮ ಬಾಡಿ ಏನಿದೆ ಅದನ್ನು ಇಷ್ಟಪಡಬೇಕು. ಇದುವರೆಗೂ ನನ್ನ ಹೈಟು ನನಗೆಲ್ಲೂ ಪ್ರಾಬ್ಲಮ್ ಮಾಡಿಲ್ಲ. ಆ್ಯಂಡ್ ನನಗೆ <laughs> ಯಾವತ್ತೂ ಕೂಡ ಫೀಲ್ ಆಗಿಲ್ಲ ನಾನು ಹೈಟ್ ಕಮ್ಮಿ ಇದ್ದೀನಿ. ಇನ್ನೊಂದೇನೆಂದರೆ ನಾವು ಅಕ್ಸೆಪ್ಟ್ ಮಾಡ್ಕೋಬೇಕು ರಿಯಾಲಿಟಿನ. ಹೈಟ್ ಆಗಲ್ಲ, ನಮ್ಮ ಕೈಲಿಲ್ಲ, ಅದು ದೇವ್ರು ಕೊಟ್ಟಿದ್ದಾನೆ. ಎಷ್ಟೋ ಜನಕ್ಕೆ ಎರಡು ದೇಹ ಒಂದು ತಲೆ, ಒಂದು ತಲೆ ಎರಡು ದೇಹ, ಈ ಥರ ವಿಕಾರ ವಿಕಾರವಾಗಿ ಕೊಟ್ಟಿರ್ತಾನೆ. ಆದರೆ ನಮಗೆಲ್ಲನೂ ಕರೆಕ್ಟಾಗಿ ಎಲ್ಲೆಲ್ಲಿ ಕೊಡ್ಬೇಕು ಕೊಟ್ಟವನೆ ಅಲ್ಲ, ಖುಷಿ ಪಡೋಣ. ಅದನ್ನು ನಾಲ್ಕು ಜನ ಏನೋ ಅಂತಾರೆ ಅಂತ ಅವ್ರಿಗೋಸ್ಕರ ತಲೆ ಕೆಡಿಸ್ಕೊಂಡು ಏಕೆಂದರೆ ಅವ್ರದ್ದು ಫುಲ್ ತೂತಾಗ್ಬಿಟ್ಟಿರ್ತದೆ, ಬೇರೆಯವ್ರು ಸಣ್ಣ ಸಣ್ಣ ತೂತು ನೋಡೋಕೆ ಬಂದಿರ್ತಾರೆ. ನಮ್ಮನೆ ದೋಸೆ ತೂತಾದ್ರೆ ಅವ್ರ ಮನೆ ರೊಟ್ಟಿ ಕಲ್ಲೇ ತೂತು ಅನ್ನೋಂಗೆ ಈ ಥರ ಆಯ್ತವೆ. ಸೊ ಬಿಟ್ಬಿಡಿ, ಅಂಥವ್ರಿಗೆ ತಲೆ ಕೆಡಿಸ್ಕೋಬೇಡಿ. ಕೊಡೋದಾದ್ರೆ ಸರಿಯಾಗಿ ಆನ್ಸರ್ ಕೊಡಿ. ಆಗಲಿಲ್ವಾ, ನನಗೆ ಹಂಗೆಲ್ಲ ಆನ್ಸರ್ ಕೊಡೋಕ್ಕಾಗಲ್ಲ ಅಂದರೆ ಜಸ್ಟ್ ಇಗ್ನೋರ್ ಮಾಡಿ. ಆ್ಯಂಡ್ ಇಷ್ಟೆಲ್ಲ ಹೇಳಿದ್ರೆ ಈಗ ನೆಗೆಟಿವ್ ಕಮೆಂಟ್ ಬರುತ್ತಲ್ಲ, ಏನು ಮಾಡಬೇಕು ಅಂದರೆ ಈಗ ತುಂಬ ಆಪ್ಷನ್ಗಳಿದೆ. ಏನು ಇನ್ಸ್ಟಾಗ್ರಾಮಿಗೆ ಬಂದಾಗ ಲಿಮಿಟ್ ಅನ್ನೋ ಆಪ್ಷನ್ನ ನೀವು ಸೆಟ್ ಮಾಡ್ಬೋದು. ಅಂದರೆ ನಿಮ್ಮ ಫಾಲೋವರ್ಸ್ ಮಾತ್ರ ಕಮೆಂಟ್ ಮಾಡೋ ಥರ. ನಿಮ್ಮ ಫಾಲೋ ಮಾಡ್ತಿದ್ದಾರೆ ಅಂದರೆ ನಿಮ್ಮನ್ನ ಇಷ್ಟಪಟ್ಟೆ ಫಾಲೋ ಮಾಡಿರ್ತಾರೆ. ಸೊ ಅವರು ನೆಗೆಟಿವ್ ಕಮೆಂಟ್ ಮಾಡೋದು ತುಂಬ ಕಡಿಮೆ, ಅಲ್ಲಿಗೆ ಅಲ್ಲಿ ಮುಗೀತು. ಇನ್ನು Youtube ಅಂತ ಬಂದಾಗ ಫಿಲ್ಟರ್ ಆಪ್ಷನ್ ಇರುತ್ತೆ, ರಿಪೋರ್ಟ್ ಮಾಡ್ಬೋದು, ಡಿಲೀಟ್ ಮಾಡ್ಬೋದು, ಇಷ್ಟೊಂದೆಲ್ಲ ಆಪ್ಷನ್ ಇರುತ್ತೆ. ಇಲ್ಲ ಇಗ್ನೋರ್ ಮಾಡಿ ಇರಲಿ ಬಿಡು, ನಾನು ತಲೆ ಕೆಡಿಸ್ಕೊಳ್ಳಲ್ಲ ಅಂತ ಕಮೆಂಟ್ನ ಬಿಡ್ಬೋದು. ಇನ್ನು ತುಂಬ ಹೈ ಲೆವೆಲ್ಗೆ ಹೋದಾಗ ಲೈಕ್ ತುಂಬ ಬ್ಯಾಡ್ ಬ್ಯಾಡ್ ಕಮೆಂಟ್ಗಳು, ಮೆಸೇಜ್ಗಳು ಎಲ್ಲ ಬರ್ತಿದೆ, ನಂಗೆ ಆಗ್ತಿಲ್ಲ ಇದರಿಂದ ಅಂದಾಗ ತುಂಬ ಹೈ ಲೆವೆಲು ನಮ್ಮ ಕೈ ಮೀರಿ ಹೋದಾಗ ಏನು ಮಾಡಬೇಕು ಅಂದರೆ ಸೈಬರ್ ಕ್ರೈಮ್ ಅಂತ ಒಂದಿದೆ ವೆಬ್ಸೈಟು. ಸೈಬರ್ ಕ್ರೈಮ್ ವೆಬ್ಸೈಟಲ್ಲಿ ಹೋಗಿ ನೀವು ಒಂದಷ್ಟು ಸಿಂಪಲ್ ಡೀಟೇಲ್ನ ಕೇಳ್ತಾರೆ. ನಿಮ್ಮ ಹೆಸ್ರೇನು, ಯಾವ ಐಡಿಯಿಂದ ನಿಮ್ಗೆ ಈ ಥರ ಬರ್ತಿದೆ, ಏನು ಕಮೆಂಟ್ಸ್ ಬಂದಿದೆ, ಲೈಕ್ ಈ ಥರ ಬೇಸಿಕ್ ಇನ್ಫಾರ್ಮೇಷನ್ನ ಕೇಳ್ತಾರೆ, ಆಯಿತಾ? ಅದನ್ನು ಫಿಲ್ ಮಾಡಿ ನೀವು ಕಂಪ್ಲೇಂಟ್ನ ರೈಸ್ ಮಾಡಬೇಕು. ಇದು ಫಸ್ಟ್ ಸ್ಟೆಪ್ಪು. ಇನ್ನು ನೆಕ್ಸ್ಟ್ ಸ್ಟೆಪ್ ಬಂದು ನೀವು ಯಾವ ಪ್ಲೇಸಲ್ಲಿದ್ದೀರಾ, ನಿಮ್ಮ ಏರಿಯಾ ಯಾವ ಪ್ಲೇಸಲ್ಲಿದೆ, ಆ ಏರಿಯಾಗೆ ಸಂಬಂಧಪಟ್ಟಂಥ ಪೊಲೀಸ್ ಸ್ಟೇಷನ್ಗೆ ಹೋಗಿ ಅಲ್ಲಿ ಕಂಪ್ಲೇಂಟ್ನ ಕೊಡಬೇಕು ನೀವು. ಅಲ್ಲೂ ಇಂಪಾರ್ಟೆಂಟ್ ಆಗುತ್ತೆ. ಡಿಸ್ಅಡ್ವಾಂಟೇಜು ಹೇಳ್ತೀನಿ ಏನಂದರೆ, ಅವರು ಪೊಲೀಸ್ ಯಾರಿರ್ತಾರೆ ಅವರು ನಿಮ್ಮ ಒಂದು ಈ ಒಂದು ಇದನ್ನ ಸೀರಿಯಸ್ಸಾಗಿ ತಗೊಳ್ತಾರಾ ತಗೊಳಲ್ವಾ ಅನ್ನೋದು ಮ್ಯಾಟ್ರಾಗುತ್ತೆ. ಆ್ಯಂಡ್ ನೀವು ಈ ಒಂದು ವಿಷಯದಲ್ಲಿ ಎಷ್ಟು ಸೀರಿಯಸ್ ಆಗಿದ್ದೀರಾ ಅನ್ನೋದು ಮ್ಯಾಟ್ರಾಗುತ್ತೆ. ಯಾಕೆಂದರೆ ಎಷ್ಟೋ ಜನ ಸ್ವಲ್ಪ ಮಾಡೋದು, ಆಮೇಲೆ ಅರ್ಧಕ್ಕೆ ಬಿಟ್ಬಿಡೋದು, ಇದನ್ನೆಲ್ಲ ನೋಡಿರೋದ್ರಿಂದ ಪೊಲೀಸ್ಗೆ ಅವ್ರಿಗೂ ಸೀರಿಯಸ್ಸಾಗಿ ತಗೋಬೇಕಾ ಬೇಡವಾ ಅನ್ನೋದು ಒಂದು ಪ್ರಶ್ನೆ ಇರುತ್ತೆ. ಸೊ ಅದಕ್ಕೆ ನೀವು ತುಂಬ ಪೇಷನ್ಸ್ನಿಂದ ಸೀರಿಯಸ್ಸಾಗಿ ಈ ಕೇಸ್ನ ಅದು ಒಪ್ಪಿಸಿದ್ರೆ ಖಂಡಿತ ಇದು ಸಾಲ್ವ್ ಆಗುತ್ತೆ. ಆ್ಯಂಡ್ ಫೇಕ್ ಐಡಿಯಿಂದ ಮಾಡಿದ್ರೆ ಆಗಲ್ವಾ? ಖಂಡಿತ ಆಗುತ್ತೆ. ಈಗಿರೋ ಟೆಕ್ನಾಲಜಿಲಿ ನೀನು ಫೇಕ್ ಐಡಿಯಿಂದ ಮಾಡಿಬಿಟ್ರೆ ಕಂಡುಹಿಡಿಯಲ್ಲ ಅನ್ನೋಷ್ಟೇನು ಟೆಕ್ನಾಲಜಿ ಹಿಂದೆ ಇಲ್ಲ, ತುಂಬ ಈಸಿಯಾಗಿ ಕಂಡುಹಿಡಿಬೋದು. ಬಟ್ ನೀವು ಈ ಪ್ರೊಸೀಜರ್ಗಳನ್ನ ಫಾಲೋ ಮಾಡಬೇಕಾಗುತ್ತೆ, ತುಂಬ ಪೇಷನ್ಸಿಂದ ಇರಬೇಕಾಗತ್ತೆ. ಇಷ್ಟೆಲ್ಲ ನಂಗೆ ತಲೆನೋವು ಬೇಡ, ನಾನು ಇಷ್ಟೆಲ್ಲ ಮಾಡಲ್ಲ ಅಂತ ಏನಾರು ಇದ್ದರೆ ಒಂದೇ ಅದಕ್ಕೆ ಉತ್ತರ ಇರೋದು, ಜಸ್ಟ್ ಇಗ್ನೋರ್ ಮಾಡಿ ಬಿಸಾಕಿ. ಡಿಲೀಟ್ ಆಪ್ಷನ್ ಇದೆ, ರಿಪೋರ್ಟ್ ಆಪ್ಷನ್ ಇದೆ, ಫಿಲ್ಟರ್ ಆಪ್ಷನ್ ಇದೆ, ಲಿಮಿಟ್ ಸೆಟ್ ಮಾಡೋ ಆಪ್ಷನ್ ಇದೆ. ಇಷ್ಟನ್ನ ಮಾಡಿ. ಇಷ್ಟೆಲ್ಲ ಹೇಳಾದ್ಮೇಲೆ ನಾನು ಕೇಳೋ ಪ್ರಶ್ನೆ ಇಷ್ಟೇ ನಿಮಗೆ, ನೀವು ಇಷ್ಟೆಲ್ಲ ಕಮೆಂಟು ಬ್ಯಾಡ್ ನೆಗೆಟಿವ್ ಕಮೆಂಟ್ಸ್ ಆಗಿರ್ಬೋದು, ಕಾಪಿರೈಟ್ ಇಶ್ಯೂ ಆಗಿರೋದು, ತುಂಬ ಇಶ್ಯೂಗಳು ಬರುತ್ತೆ. ಅಷ್ಟೆಲ್ಲ ಫೇಸ್ ಮಾಡಿ ನಾನು ಒಂದು ಸೋಷಿಯಲ್ ಮೀಡ್ಯಾದಲ್ಲಿ ಇರ್ತೀನಿ, ಅದು ಯಾವುದೇ ಆಗಿರ್ಬೋದು, Youtube ಆಗಿರ್ಬೋದು, ಇನ್ಸ್ಟಾಗ್ರಾಮ್, ಎನಿಥಿಂಗ್, ಇರ್ತೀನಿ, ಫೇಸ್ ಮಾಡ್ತೀನಿ ಅನ್ನೋದಾದರೆ ದಯವಿಟ್ಟು ಸೋಷಿಯಲ್ ಮೀಡ್ಯಾಗೆ ಬನ್ನಿ. ಯಾರಾದ್ರು Youtube ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಥಿಂಕ್ ಮಾಡ್ತೀರಿ, ಮಾಡಿ. ಇಲ್ಲ ನಂಗೆ ಇದೆಲ್ಲ ಫೇಸ್ ಮಾಡೋಕ್ಕಾಗಲ್ಲ, ನನಗೆ ಪೀಸ್ಫುಲ್ಲಾಗಿರಬೇಕು ಆ್ಯಂಡ್ ನಾನು ಇದೆಲ್ಲ ತಲೆ ಕೆಡಿಸ್ಕೊಳ್ಳಲ್ಲ ಅಂತಿದ್ದರೆ ದಯವಿಟ್ಟು ಸೋಷಿಯಲ್ ಮೀಡ್ಯಾಗೆ ಬರಬೇಡಿ, ತಲೆನೂ ಹಾಕಬೇಡಿ. ಚಾಯ್ಸು ನಿಮಗೆ ಇದೆ, ನಿಮ್ಗೆ ಯಾವ್ದು ಬೇಕು ಸೆಲೆಕ್ಟ್ ಮಾಡ್ಕೊಳ್ಳಿ. I hope ಈ ವಿಡಿಯೋ ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ಆ್ಯಂಡ್ ಎಷ್ಟೋ ಜನ ಹೊಸ್ದಾಗಿ ಸ್ಟಾರ್ಟ್ ಮಾಡಿರೋರಿಗೆ, <coughs> Youtube ನ ಮಾಡಬೇಕು ಅಂತ ಅಂದ್ಕೊಂಡಿರೋರಿಗೆ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಸ್, ಯಾರ್ಯಾರು ಸ್ಟಾರ್ಟ್ ಮಾಡ್ತಿದ್ದೀರೋ ಅವ್ರಿಗೆಲ್ಲ ಆಲ್ the best. And ಈ ವಿಡಿಯೋ ಇಷ್ಟ ಆದರೆ, ಯೂಸ್ಫುಲ್ ಅನಿಸಿದ್ರೆ ಒಂದು ಲೈಕ್ ಹಾಕಿ, ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ thank you so much ಅಂತ ಹೇಳ್ತಾ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.